Actress Mahalakshmi ಮಗನ ಫೋಟೋ ಹಂಚಿಕೊಂಡ mahalakshmi, ಇಬ್ಬರೇ ಇದ್ದೀರಾ ಪತಿ ಎಲ್ಲಿ ಅಂತಿದ್ದಾರೆ ನೆಟ್ಟಿಗರು. ಮದುವೆ ಆದಾಗಿನಿಂದಲೂ mahalakshmi ಹಾಗೂ ravindar ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ತಮ್ಮ ಮಿಸ್ ಮ್ಯಾಚ್ ಜೋಡಿಯಿಂದಲೇ ಸದಾ ಸುದ್ದಿಯಲ್ಲಿರುವ mahalakshmi ಹಾಗೂ ravindar Chandrashekhar ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. mahalakshmi ಇದೀಗ ಮಗನ ಫೋಟೋವನ್ನು ಶೇರ್ ಮಾಡಿದ್ದಾರೆ. ಮಹಾಲಕ್ಷ್ಮಿ ಶಂಕರ್ ತಮಿಳು ಚಿತ್ರರಂಗದ ಜನಪ್ರಿಯ ನಟಿ. ಮಹಾಲಕ್ಷ್ಮಿ ತನ್ನ ಎರಡನೇ ಮದುವೆಯ ಬಳಿಕ ಫುಲ್ ಸುದ್ದಿಯಲ್ಲಿದ್ದಾರೆ. ಮಹಾಲಕ್ಷ್ಮಿ ನಿರ್ಮಾಪಕ ravindar chandrasekaran ಅವರನ್ನು ವಿವಾಹವಾದರು. ravindar ತನ್ನ ಗಾತ್ರದಿಂದಲೇ ಅನೇಕ ಬಾರಿ ಟ್ರೋಲ್ ಆಗಿದ್ದಾರೆ. ಆದರೆ ಈ ಎಲ್ಲ ವಿಷಯಗಳನ್ನು ನಿರ್ಲಕ್ಷಿಸಿ ಮಹಾಲಕ್ಷ್ಮಿ ಮತ್ತು ravindar ಸಂತೋಷದಿಂದಲೇ ಜೀವನ ಸಾಗಿಸುತ್ತಿದ್ದಾರೆ. ನೀವು ಅವರ ಮಗನನ್ನು ನೋಡಿದ್ದೀರಾ? ಮಹಾಲಕ್ಷ್ಮಿ ಮಗನ ಫೋಟೋ ಹೊರಬಿದ್ದಿದೆ. ಮೊದಲೇ ಮದುವೆಯಾಗಿದ್ದ ಮಹಾಲಕ್ಷ್ಮಿ ವಿಚ್ಛೇದನದ ನಂತರ mahalakshmi ravindar chandrasekaran ಅವರನ್ನು ವಿವಾಹವಾದ್ರು. ಮದುವೆಯ ನಂತರ ಮಹಾಲಕ್ಷ್ಮಿ ಅವರಿಬ್ಬರ ರೊಮ್ಯಾಂಟಿಕ್ ಫೋಟೋಗಳನ್ನು ಆಗಾಗ ಹಂಚಿಕೊಳ್ಳುತ್ತಲೇ ಇರುತ್ತಾರೆ. ಒಟ್ಟಿಗೆ ಇರುವ ಫೋಟೋಗಳನ್ನು ವೈರಲ್ ಆಗ್ತಾನೆ ಇರುತ್ತದೆ. ಅನೇಕ ಬಾರಿ ಟ್ರೋಲ್ ಆಗಿದ್ದಾರೆ. ಆದರೆ ಈ ಟ್ರೋಲಿಂಗ್ಗೆ ಇಬ್ಬರೂ ಇದುವರೆಗೂ ಪ್ರತಿಕ್ರಿಯಿಸಿಲ್ಲ. ನನ್ನ ಗಂಡನಿಗೆ ನೋವುಂಟು ಮಾಡುವ ಕಮೆಂಟ್ ಬೇಡ, ಟ್ರೋಲ್ ಮಾಡಬೇಡಿ ಎಂದು ಒಮ್ಮೆ ಮಹಾಲಕ್ಷ್ಮಿ ಮನವಿ ಮಾಡಿಕೊಂಡಿದ್ರು. ಜಾಹೀರಾತು. ಮಹಾಲಕ್ಷ್ಮಿ ಮತ್ತು ravindar ಈಗ ತಮ್ಮ ಮಗನೊಂದಿಗೆ ಆನಂದದಿಂದ ಜೀವನ ಸಾಗಿಸುತ್ತಿದ್ದಾರೆ. ಮಹಾಲಕ್ಷ್ಮಿಯವರ ಮಗನ ಹೆಸರು ಸಚಿನ್. ಸಚಿನ್ ಶಾಲೆಗೆ ಹೋಗುತ್ತಿದ್ದು, ಮಹಾಲಕ್ಷ್ಮಿ ಇತ್ತೀಚೆಗೆ ಮಗನೊಂದಿಗಿನ ಫೋಟೋಗಳನ್ನು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಮಹಾಲಕ್ಷ್ಮಿ ಮತ್ತು ravindar ದಂಪತಿಗೆ ಒಬ್ಬ ಮಗನಿದ್ದು, ಮಗನಿಗೆ ಒಂಬತ್ತು ವರ್ಷವಾಗಿದೆ. ಮಹಾಲಕ್ಷ್ಮಿ ಹೆಚ್ಚಾಗಿ ravindar chandrasekaran ಜೊತೆ ಇರುವ ಫೋಟೋಗಳನ್ನು ಮಾತ್ರ ಹಂಚಿಕೊಳ್ತಿದ್ರು. ಇದೀಗ ಮಹಾಲಕ್ಷ್ಮಿ ಮಗ ಸಚಿನ್ ಜೊತೆಗಿನ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ರವೀಂದ್ರನನ್ನು ಮದುವೆಯಾಗುವ ಮೊದಲು ಮಹಾಲಕ್ಷ್ಮಿ ಅನಿಲ್ ನೆರಡಿಮಿಲ್ಲಿಯನ್ನು ಮದುವೆಯಾಗಿದ್ದರು. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಇಬ್ಬರೂ ವಿಚ್ಛೇದನ ಪಡೆದ್ರು. ಸಚಿನ್ ಮಹಾಲಕ್ಷ್ಮಿಯ ಮೊದಲ ಗಂಡನ ಮಗ. ಎರಡನೇ ಮದುವೆಯ ನಂತರ ಮಹಾಲಕ್ಷ್ಮಿ ತನ್ನ ಮೊದಲ ಪತಿಯಿಂದ ಮಗನನ್ನು ತನ್ನದಾಗಿಸಿಕೊಂಡ್ರು. ನಟನೆಯಿಂದ ದೂರ ಉಳಿದಿರುವ ಮಹಾಲಕ್ಷ್ಮಿ ಮಗನ ಲಾಲನೆ ಪಾಲನೆಯಲ್ಲೇ ಬ್ಯುಸಿಯಾಗಿದ್ದಾರೆ. ಬಳಿಕ ಮಹಾಲಕ್ಷ್ಮಿ ಎರಡನೇ ಬಾರಿ ಗರ್ಭಿಣಿ ಎಂಬ ಮಾತುಗಳು ಕೇಳಿಬಂದಿದ್ದವು. ಆದರೆ ಕಾಲಾನಂತರದಲ್ಲಿ ಅದು ಕೇವಲ ರೂಮರ್ಸ್ ಎಂಬುದು ಬಹಿರಂಗವಾಗಿದೆ. ಇತ್ತೀಚೆಗೆ ಮಹಾಲಕ್ಷ್ಮಿ ಅವರು ತಮ್ಮ ಪತಿಯ ಡಯಟಿಂಗ್ ಬಗ್ಗೆ ಹೇಳಿಕೆಯೊಂದನ್ನು ನೀಡಿದ್ದಾರೆ. ತಮ್ಮ ಕೆಲಸದ ನಡುವೆಯೂ ಗಂಡನ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸುತ್ತಿದ್ದಾರಂತೆ. ಪತಿಯ ತೂಕ ಇಳಿಸುವ ಭರದಲ್ಲಿ ತಮ್ಮ ತೂಕವನ್ನೇ ಹೆಚ್ಚಿಸಿಕೊಳ್ಳುತ್ತಿದ್ದಾರಂತೆ ಮಹಾಲಕ್ಷ್ಮಿ.
ಈ ವಿಚಾರವನ್ನು ಸಂದರ್ಶನವೊಂದರಲ್ಲಿ ಹೇಳಿರುವ mahalakshmi ತಮ್ಮ ವೈಟ್ ಲಾಸ್ ವೈಟ್ ಗೇನ್ ಅಳಲು ತೋಡಿಕೊಂಡಿದ್ದರು. ravindar ಅವರ ತೂಕ ಇಳಿಸಲು ಎಷ್ಟೇ ಪ್ರಯತ್ನಿಸಿದರೂ ಅದಕ್ಕೆ ಅವರು ಸ್ಪಂದಿಸುತ್ತಿಲ್ಲ. ನಾನು ಅವರ ಜೊತೆ ಇದ್ದರೆ ನನ್ನ ಡಯಟ್ ಕೂಡ ಮಿಸ್ ಆಗುತ್ತಿದೆ ಎಂದಿದ್ದರು. ನಾನು ಮಲಗಿದ್ದರೂ ಸಹ ನನ್ನನ್ನು ಎಬ್ಬಿಸಿ ತಿನ್ನು ಎಂದು ಒತ್ತಾಯ ಮಾಡುತ್ತಾರೆ. ತಿನ್ನಲು ಶುರು ಮಾಡಿದರೆ ಹೊಟ್ಟೆ ತುಂಬಾ ತಿನ್ನುತ್ತೇನೆ. ಹೀಗಾಗಿ ನನ್ನ ನಿದ್ದೆ ಹಾಳಾಗಿ ಡಯಟ್ ಮಿಸ್ ಆಗುತ್ತಿದೆ. ಜೊತೆಗೆ ತೂಕವೂ ಹೆಚ್ಚಾಗುತ್ತಿದೆ. ಮುಂದೊಂದು ದಿನ ನಾನು ravindar ಅವರಂತೆ ಆದರೂ ಆಗಬಹುದು ಎಂದಿದ್ದರು.